ಎಲ್ಲರೂ ಈಗಾಗಲೇ 10ನೇ ಕಂತಿನ ಒಂದು ಹಣ ಯಾವಾಗ ಬರುತ್ತೆ ಅಂತ ಇಲ್ಲಿ ತುಂಬ ಜನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟಸನ್ನು ಇಲ್ಲಿ ಮಾಡಿದ್ದೀರಾ. ತುಂಬ ಜನ ಇಲ್ಲಿ 10ನೇ ಕಂತಿನ ಹಣ ಅದರಲ್ಲಿ ಏನು ಬದಲಾವಣೆ ಆಗಿದೆ ಮತ್ತು ಯಾವಾಗ ಬರುತ್ತೆ ಮತ್ತು ಅದರ ಜೊತೆಗೆ ಎಷ್ಟು ಹಣ ಬರುತ್ತೆ ಮತ್ತು ಈ ಒಂದು ಪಿಂಕ್ ಕಾರ್ಡ್ ಯಾವಾಗ ಬರುತ್ತೆ, ಈ ಎಲ್ಲ ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಯೋಜನೆಗಳ ಒಂದು ಅಪ್ಡೇಟ್ ಆಗಿರ್ಬೋದು, ರೈತರಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಆಗಿರ್ಬೋದು, ಯಾವುದೇ ಆದಂಥ ಒಂದು ಅಪ್ಡೇಟ್ಗಳನ್ನು ನಮ್ಮ ಒಂದು ಚಾನಲಲ್ಲಿ ತಪ್ಪದೇ ನಿಮಗೆ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಹೋಗ್ತಾ ಇರ್ತೇವೆ. ಅದಕ್ಕಾಗಿ ಯಾರು ಕೂಡ ಈ ಒಂದು ವಿಡಿಯೋಗಳನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗ್ತಾ ಇರಬೇಕು. ಇಲ್ಲಿ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದಿರಿ ಅಂತಂದರೆ ಮುಂದೆಯೂ ಕೂಡ ಇದೇ ರೀತಿಯಲ್ಲಿ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಅಪ್ಡೇಟ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಎಜುಕೇಷನಲ್ ಕ್ವಾಲಿಫಿಕೇಷನ್ ಅಥವಾ ಎಜುಕೇಷನ್ ರಿಲೇಟೆಡ್ ಅಪ್ಡೇಟ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ನಿಮಗೆ ತಪ್ಪದೇ ಬರ್ತಾ ಇರ್ತದೆ. ಎಲ್ಲವನ್ನೂ ಕೂಡ ನೀವು ನೋಡ್ಕೊಳ್ತಾ ಹೋಗ್ಬೋದು. ನೋಡಿ, ಇಲ್ಲಿ ಏನಪ್ಪ ಅಪ್ಡೇಟ್ ಅಂತ ಅಂದರೆ ಈ ಒಂದು ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಪಿಂಕ್ ಕಾರ್ಡ್ ಇತ್ತೀಚೆಗೆ ನ್ಯೂಸಲ್ಲಿ ಬಂದಿತ್ತು. ಪಿಂಕ್ ಕಾರ್ಡ್ ಏನಪ್ಪ ಅಂತಂದರೆ ನೀವೇನಾದರೂ ಪಿಂಕ್ ಕಾರ್ಡ್ ಹೊಂದಿದ್ರೆ ಡೈರೆಕ್ಟಾಗಿ ನಿಮಗೆ ಹಣ ಬರ್ತದೆ. ಮತ್ತು ಇಲ್ಲಿ ಪಿಂಕ್ ಕಾರ್ಡ್ ಹೊಂದಿದ್ರಿ ಅಂತಂದರೆ ಡೈರೆಕ್ಟಾಗಿ ನಿಮಗೆ ಗೃಹಲಕ್ಷ್ಮಿ ಹಣ ನಿಮ್ಮ ಒಂದು ಖಾತೆಗೆ ಬಂದೇ ಬರ್ತದೆ. ಆ ಒಂದು ಪಿಂಕ್ ಕಾರ್ಡ್ ಮುಖಾಂತರ ನೀವು ಏನು ಚೆಕ್ಕನ್ನು ಮಾಡ್ಕೋಬೋದು, ಹಣ ಯಾವಾಗ ಬರ್ತದೆ ಯಾವಾಗ ಬರಲ್ಲ. ಮತ್ತು ಇಲ್ಲಿ ಈ ಒಂದು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆಯೂ ಕೂಡ ಆಗಿರ್ಬೋದು. ಈ ರೀತಿಯಲ್ಲಿ ನಿಮಗೆ ಪಿಂಕ್ ಕಾರ್ಡ್ಗೆ ಇತ್ತು ಅಂತಂದರೆ ನಿಮಗೆ ಸಂಪೂರ್ಣವಾಗಿ ಹಣ ಯಾವಾಗ ಬರುತ್ತೆ ಮತ್ತು ಎಲ್ಲಿ ಇದೆ ಅಥವಾ ಸ್ಟೇಟಸ್ ಹೇಗೆ ಚೆಕ್ ಮಾಡ್ಕೊಳ್ಳೋದು ಎಲ್ಲವನ್ನು ಕೂಡ ನೀವು ಪಿಂಕ್ ಕಾರ್ಡ್ ಮುಖಾಂತರ ನೋಡ್ಕೋಬೋದು. ಅದಕ್ಕಾಗಿ ಪಿಂಕ್ ಕಾರ್ಡ್ ಇಲ್ಲಿ ಇತ್ತೀಚೆಗೆ ಹೇಳಿದರು ಅವರು, ಅಂದರೆ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಗೆ ಈಗಾಗಲೇ ಅಪ್ಡೇಟ್ ಏನು ಅಪ್ಲೈಯನ್ನು ಮಾಡಿರ್ತೀರ ಅವರೆಲ್ಲರಿಗೂ ಕೂಡ ಪಿಂಕ್ ಕಾರ್ಡನ್ನು ಕೊಡ್ತೇವೆ. ಆ ಒಂದು ಪಿಂಕ್ ಕಾರ್ಡ್ ಮುಖಾಂತರ ಅವರು ಆ ಒಂದು ಸಂಪೂರ್ಣವಾಗಿ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳನ್ನು ಅವರು ತಿಳ್ಕೊಬೋದು. ಅಲ್ಲಿಂದ ಒಂಥರ ATM card ರೂಪದಲ್ಲಿ ಪಿಂಕ್ ಕಾರ್ಡ್ಗಳನ್ನು ಎಲ್ಲ ಮಹಿಳೆಯರಿಗೆ ನಾವು ಕೊಡ್ತಾ ಹೋಗ್ತೇವೆ ಅಂತ ಇಲ್ಲಿ ಇತ್ತೀಚೆಗೆ DK Shivakumar sir ಅವರು ಇಲ್ಲಿ ಇತ್ತೀಚೆಗೆ ಹೇಳಿದರು. ಅದರ ಬಗ್ಗೆ ನಾವು ವಿಡಿಯೋಗಳನ್ನು ಕೂಡ ನಾವು ಮಾಡ್ತಾ ಹೋಗಿದ್ವಿ. ಅದನ್ನು ಯಾವಾಗ ಕೊಡ್ತಾರೆ ಅಂತ ಇಲ್ಲಿ ಕೇಳಿದರೆ ಇನ್ನೂ ಕೂಡ ಅಫಿಷಿಯಲ್ ಆಗಿ ಕರ್ನಾಟಕ ಸರ್ಕಾರದಿಂದ ಪಿಂಕ್ ಕಾರ್ಡ್ ಬಗ್ಗೆ ಯಾವುದೇ ಅಂತ ಒಂದು ಮಾಹಿತಿ ಬಂದಿಲ್ಲ. ಯಾವಾಗ ಕೊಡ್ತೇವೆ ಏನು ಮಾಡ್ತೇವೆ ಅಂತ ಏನೂ ಕೂಡ ಹೇಳಿಲ್ಲ. ಆದರೆ ಇಲ್ಲಿ 10ನೇ ಕಂತಿನ ಹಣದ ಬಗ್ಗೆ ಸಂಪೂರ್ಣವಾಗಿ ಸ್ವಲ್ಪ ಇಲ್ಲಿ ಮಾಹಿತಿ ಬಂದಿದೆ. ಇಲ್ಲಿ ಈಗಾಗಲೇ ಇನ್ನೂ ಕೂಡ 15 ದಿನ ಆಗಿಲ್ಲ, 9ನೇ ಒಂದು ಕಂತಿನ ಹಣ ಒಂದು ಹಣ ಬಂದು, ಅಂದರೆ 9ನೇ ಒಂದು ಕಂತಿನ ಹಣ ಇತ್ತೀಚೆಗೆ ಇಲ್ಲಿ ಬಂದಿತ್ತು. ಆದರೆ ಇಲ್ಲಿ ಇನ್ನೂ ಕೂಡ ಟೈಮ್ ಇದೆ. ಆ ಒಂದು 10ನೇ ಕಂತಿನ ಒಂದು ಹಣ ಬರೋದಕ್ಕೆ 15 ದಿನ ಕೂಡ ಏನಾಗಿಲ್ಲ. 9ನೇ ಒಂದು ಕಂತಿನ ಹಣ ಬಂದು ಇನ್ನೂ ಒಂದು ವಾರದಲ್ಲಿ, ಅಂದರೆ ಈ ಒಂದು ಬರ್ತಕ್ಕಂಥ ಒಂದು ಏನು ಮುಂದಿನ ವಾರದಲ್ಲಿ ನಿಮಗೆ ಎಲೆಕ್ಷನ್ ಆದ ನಂತರ ನಿಮಗೆ 10ನೇ ಒಂದು ಕಂತಿನ ಹಣ ಬರ್ತಕ್ಕಂಥ ಒಂದು ಸಾಧ್ಯತೆ ಇಲ್ಲಿ ಇದೆ ಅಂತ ಇತ್ತೀಚೆಗೆ ಅವರು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇದು ಈ ಒಂದು ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಈಗ ಪ್ರೆಸೆಂಟಾಗಿ ಇರತಕ್ಕಂಥ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ 10ನೇ ಒಂದು ಕಂತಿನ ಹಣ ಇನ್ನು ಮುಂದಿನ ಒಂದು ವಾರದಲ್ಲಿ ಅಥವಾ ಮುಂದಿನ ಈ ಒಂದು 5ರಿಂದ 6 ದಿನಗಳಲ್ಲಿ ಬರ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಅದರ ಜೊತೆಗೆ ಈ ಒಂದು ಏನು ಈಗಾಗಲೇ ಹೇಳಿದೆ ಪಿಂಕ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಪಿಂಕ್ ಕಾರ್ಡನ್ನು ಕೂಡ ಆದಷ್ಟು ಬೇಗ ನಿಮಗೆ ಕೊಡಲಾಗ್ತದೆ. ಆದರೆ ಇಲ್ಲಿ ಪಿಂಕ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಯಾವುದೇ ಆದಂಥ ಒಂದು ಅಪ್ಡೇಟ್ಗಳನ್ನು ಕರ್ನಾಟಕ ಸರ್ಕಾರ ಇನ್ನೂ ಕೂಡ ಯಾರಿಗೂ ಕೂಡ ಅಫಿಷಿಯಲ್ ಆಗಿ ಕೊಟ್ಟಿಲ್ಲ. ಓಕೆ, ಇದಾಗಿತ್ತು ಇವತ್ತಿನ ಒಂದು ಅಪ್ಡೇಟ್. ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.